ನಮಸ್ಕಾರ ಸ್ನೇಹಿತರೆ, ಆತ್ಮಗೌರವ ಎಂದರೆ ತನ್ನ ಬಗ್ಗೆ ಗೌರವ ಹೊಂದುವುದು, ತನ್ನ ಅಸ್ತಿತ್ವಕ್ಕೆ ಮತ್ತು ಜೀವನ ಮೌಲ್ಯಗಳಿಗೆ ಬೆಲೆ ನೀಡುವುದು. ಇದು ವ್ಯಕ್ತಿಯ ವ್ಯಕ್ತಿತ್ವದ ಮೂಲ ಅಂಶವಾಗಿದೆ. ಇತರರು ನಮ್ಮನ್ನು ಗೌರವಿಸುವ ಮುನ್ನ ನಾವು ನಮಗೆ ತಾವೇ ಗೌರವ ಕೊಡಬೇಕು. ನಮ್ಮ ಹೃದಯದಲ್ಲಿ ನಮ್ಮ ಬಗ್ಗೆ ನಂಬಿಕೆ ಇರಬೇಕು. ಇದು ಯಶಸ್ಸಿನ ಮೂಲವಾಗಿದೆ. ಬದುಕಿನಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾವು ನಿರ್ಲಕ್ಷಿಸಲ್ಪಡಬಹು ಸಾಧ್ಯತೆ ಇದೆ. ಕೆಲವೊಮ್ಮೆ ಸಮಾಜ, ಕುಟುಂಬ ಅಥವಾ ಸ್ನೇಹಿತರು ನಮ್ಮನ್ನು ತೊಂದರೆಗೊಳಿಸಬಹುದು. ಆದರೆ ಆ ಸಂದರ್ಭಗಳಲ್ಲಿ ನಮ್ಮ ಆತ್ಮಗೌರವವನ್ನು ಕಾಪಾಡುವುದು ಅತ್ಯಂತ ಮುಖ್ಯವಾಗಿದೆ. ನಾವು ನಮಗೆ ತಾವೇ ಸಮ್ಮಾನ ಕೊಟ್ಟಾಗ ಮಾತ್ರ ಇತರರು ನಮ್ಮನ್ನು ಗೌರವಿಸುವಂತಾಗುತ್ತದೆ. ಆತ್ಮಗೌರವವಿಲ್ಲದ ವ್ಯಕ್ತಿ ಹೊರಗಿನ ಪ್ರಪಂಚದಲ್ಲಿ ಸಾಧನೆ ಮಾಡುವುದೇ ಕಷ್ಟ. ಯಾಕೆಂದರೆ ಆತ್ಮಗೌರವವು ಆತ್ಮವಿಶ್ವಾಸವನ್ನು ಹುಟ್ಟಿಸುತ್ತದೆ. ಆತ್ಮವಿಶ್ವಾಸವಿಲ್ಲದೆ ನಾವು ನಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ ಮಹಾತ್ಮ ಗಾಂಧೀಜಿ ತಮ್ಮ ಆತ್ಮಗೌರವದಿಂದಲೇ ಬ್ರಿಟಿಷ್ ಸರ್ಕಾರದ ವಿರುದ್ಧ ಶಾಂತಿಯುತ ಹೋರಾಟ ನಡೆಸಿದವರು. ಅವರು ತಮ್ಮ ಮೌಲ್ಯಗಳಿಗೆ ಬೆಲೆ ಕೊಟ್ಟವರು. ಅವರು ಆತ್ಮಗೌರವವನ್ನು ಯಾವಾಗಲೂ ಕಾಪಾಡಿಕೊಂಡವರು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮಗಳು, ಪೈಪೋಟಿಯ ಬದುಕು ಮತ್ತು ಒತ್ತಡದ ಪರಿಸ್ಥಿತಿಗಳು ಆತ್ಮ ಗೌರವವನ್ನು ಕಸಿದುಕೊಳ್ಳುತ್ತಿವೆ. ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದು ನಮ್ಮನ್ನು ನಾನಾ ರೀತಿಯಲ್ಲಿ ಹಿಂದುಳಿಸುತ್ತದೆ. ಈ ಹಂತಗಳಲ್ಲಿ ನಾವು ನಮ್ಮನ್ನು ಒಪ್ಪಿಕೊಳ್ಳುವುದು, ನಮ್ಮಲ್ಲಿರುವ ವಿಶೇಷತೆಗಳನ್ನು ಗುರುತಿಸುವುದು ಬಹಳ ಮುಖ್ಯ. ಆತ್ಮಗೌರವವನ್ನು ನಿರ್ಮಿಸಲು ನಾವು ಕೆಲವು ಆಂತರಿಕ ಹಾಗೂ ಬಾಹ್ಯ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಪ್ರತಿದಿನ ನಾವೇ ನಮ್ಮನ್ನು ಪ್ರಶಂಸಿಸಬೇಕು. ತಪ್ಪು ಮಾಡಿದರೂ ಅದನ್ನು ಒಪ್ಪಿಕೊಂಡು ಸುಧಾರಿಸಬೇಕೆಂದಿರುವ ಮನಸ್ಥಿತಿ ಬೇಕು. ಇತರರನ್ನು ಗೌರವಿಸುವ ಮೂಲಕ ನಾವು ಆತ್ಮಗೌರವವನ್ನು ಬೆಳೆಸುವುದು. ಹೌದು, ನಾನು ಶಕ್ತಿಶಾಲಿ, ನಾನು ಶ್ರೇಷ್ಠ ಎಂಬ ದೃಢ ನಂಬಿಕೆಯಿಂದ ಬದುಕು ಸಾಗಿಸಬೇಕು. ಆತ್ಮಗೌರವವಿಲ್ಲದ ಬದುಕು ದಿಕ್ಕಿಲ್ಲದ ನೌಕೆಯಂತಿದೆ. ಹಾಗಾಗಿ ಬದುಕಿನಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಾವು ನಮ್ಮ ಅಸ್ತಿತ್ವಕ್ಕೆ ಬೆಲೆ ಕೊಡಬೇಕು, ಆತ್ಮಗೌರವವನ್ನು ಉಳಿಸಿಕೊಳ್ಳಬೇಕು. ಸಮಾಪನೆಗೆ ನಾನು ಎಲ್ಲರಿಗೂ ಹೇಳೋಣ ಎಂಬುದೇ ಇದಾಗಿದೆ. ನೀವು ಯಾರು ಎಂಬುದರ ಬಗ್ಗೆ ಹೆಮ್ಮೆ ಪಡು, ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ಗೌರವಿಸಿ, ಯಾಕೆಂದರೆ ನೀವು ಅದಕ್ಕೆ ಅರ್ಹರು. ಧನ್ಯವಾದಗಳು.